ಅಲ್ಲಿ ಅನ್ನ
ಬನ್ನಿ ಬನ್ನಿ. ಈಗ ಹಾಕ್ಬೇಡಿ ಹಾರ ಯಾರು. ನಿಮಿಷ. ಹಲೋ, ಇಲ್ಲ ಇಲ್ಲ, ಇವ್ರು ಹಾಕಿ, ಮನೆಯವ್ರು ಹಾಕ್ಬೇಕು.
ಉದಯಭಾನು ಕಲಾ ಸಂಘದ ನರಸಿಂಹ ಅವರು ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ನಾನು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಸಾಲಾಗಿ ನಿಲ್ಲಿ, ಒಬ್ಬರಾದ್ಮೇಲೆ ಒಬ್ಬರು ಬನ್ನಿ. ಮಾಧ್ಯಮದ ಮಿತ್ರರು ಮಿತ್ರರೆಲ್ಲ ಕೂಡ ಈ ಅಂತಿಮ ನಮನ ಕಾರ್ಯಕ್ರಮದಲ್ಲಿ ತಮ್ಮ ವಾಹಿನಿಗಳ ಮುಖಾಂತರ ನಾಡಿನ ಹಿರಿಯ ಸಾಹಿತಿ ಈ ಒಂದು ಅಂತಿಮ ನಮನ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಇದು ನೇರವಾಗಿ ರಾಜ್ಯದ ಬಿತ್ತರ ಆಗ್ತಿರೋದ್ರಿಂದ ದಯಮಾಡಿ ಅತ್ಯಂತ ಶಾಂತಿ ಮತ್ತು ಶಿಸ್ತಿನ
ಅಲ್ಲಿ ಅನ್ನ
ಬನ್ನಿ ಬನ್ನಿ. ಈಗ ಹಾಕ್ಬೇಡಿ ಹಾರ ಯಾರು. ನಿಮಿಷ. ಹಲೋ, ಇಲ್ಲ ಇಲ್ಲ, ಇವ್ರು ಹಾಕಿ, ಮನೆಯವ್ರು ಹಾಕ್ಬೇಕು.
ಉದಯಭಾನು ಕಲಾ ಸಂಘದ ನರಸಿಂಹ ಅವರು ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ನಾನು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಸಾಲಾಗಿ ನಿಲ್ಲಿ, ಒಬ್ಬರಾದ್ಮೇಲೆ ಒಬ್ಬರು ಬನ್ನಿ. ಮಾಧ್ಯಮದ ಮಿತ್ರರು ಮಿತ್ರರೆಲ್ಲ ಕೂಡ ಈ ಅಂತಿಮ ನಮನ ಕಾರ್ಯಕ್ರಮದಲ್ಲಿ ತಮ್ಮ ವಾಹಿನಿಗಳ ಮುಖಾಂತರ ನಾಡಿನ ಹಿರಿಯ ಸಾಹಿತಿ ಈ ಒಂದು ಅಂತಿಮ ನಮನ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಇದು ನೇರವಾಗಿ ರಾಜ್ಯದ ಬಿತ್ತರ ಆಗ್ತಿರೋದ್ರಿಂದ ದಯಮಾಡಿ ಅತ್ಯಂತ ಶಾಂತಿ ಮತ್ತು ಶಿಸ್ತಿನ.
ಅಲ್ಲಪ್ಪ.